ಗಣೇಶ ಮೆರವಣಿಗೆ ವೇಳೆ ಪಟಾಕಿ ಹಚ್ಚೋ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ. ದಲಿತರು ಹಾಗೂ ಸುವರ್ಣೀಯರಿಗೆ ಇಬ್ಬರ ನಡುವೆ ಗಲಾಟೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಕಣ್ಣೂರಲ್ಲಿ ಗ್ರಾಮದಲ್ಲಿ ಘಟನೆ. ದಲಿತರು ಗಣೇಶನ ಮೆರವಣಿಗೆ ವೇಳೆಯಲ್ಲಿ ಪಟಾಕಿ ಸಿಡಿಸೋ ವಿಚಾರಕ್ಕೆ ಇಬ್ಬರ ನಡುವೆ ಮಾತಿನ ಚಕಮಕಿ ವಿಚಾರವಾಗಿ ನಡು ರಸ್ತೆಯಲ್ಲಿ ಹೊಡೆದಾಡಿಕೊಂಡ ದಲಿತರು ಹಾಗೂ ಸುವರ್ಣೀಯರು. ತೀವ್ರವಾಗಿ ಹಲ್ಲೆ ನಡೆಸಿದ ಸುವರ್ಣೀಯರನ್ನ ಬಂಧಿಸುವಂತೆ ಆಗ್ರಹ. ನಡು ರಸ್ತೆಯಲ್ಲಿ ಕೂತು ಪ್ರತಿಭಟನೆ ಮಾಡ್ತಾ ಇರುವ ದಲಿತರು ಹಲ್ಲೆ ಮಾಡಿದ ಆರೋಪಿಗಳನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಗ್ರಾಮದಲ್ಲಿ ಪ್ರೊಟೆಸ್ಟ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Hoskote ತಾಲೂಕಿನ ಕಣ್ಣೂರಹಳ್ಳಿ ಗ್ರಾಮದ ದಲಿತರ ಒತ್ತಾಯ. ಸದ್ಯ ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಕಣ್ಣೂರಹಳ್ಳಿ ಗ್ರಾಮ. ಸ್ಥಳಕ್ಕೆ ಪೊಲೀಸರ ಭೇಟಿ ಪರಿಶೀಲನೆ. ದಲಿತರನ್ನ ಮನವೊಲಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಅಂತ ದಲಿತ ಸಮುದಾಯದವರ ಒತ್ತಾಯ.
ಎಫ್ I R ಹಾಕಿ ಅವ್ರನ್ನ ಅರೆಸ್ಟ್ ಮಾಡೋಲ್ಲ ಅಂದ್ರೆ ಮುಂದಿನ ಏನ್ ಮಾಡ್ಬೇಕಂತ ನಾನು ಹೇಳ್ತೀನಿ. ಏನು
ಅಂಬೇಡ್ಕರ್ ಅವ್ರು ಬರ್ದಿರೋ ಕಾನೂನು ಓದಿ ಅವ್ರಿಗೆ ವಿರುದ್ಧ ಮಾಡ್ತಾರಪ್ಪ.
ಏ ಇರೋ, ಯಾರು ನೋಡಿ, ಒಂದ್ಸತಿ ಅವ್ರನ್ನ ಅವ್ರ ಎಫ್ I R ಆಗಿ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ತಾಳ್ಮೆಯಿಂದ ಸೈಲೆಂಟ್ ಆಗಿರಿ.
ಫೋಟೋ ಹಿಡ್ಕೊಳ್ಳೋಣ. ಸರ್, ಫೋಟೋ ಬರ್ತಾ ಅಂಬೇಡ್ಕರ್ ಫೋಟೋ.
ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಬೆಳಗ್ಗೆ ಒಳಗಡೆ ಅಂದ್ರೆ ನಾವ್ ಇಲ್ಲೇ ಇರ್ತೀರಿ. ಆಮೇಲೆ ನಮ್ ಯಾರು ಬೆಳಗ್ಗೆ ಒಳಗೆ ಈಗ ಮಾಡ್ಬೇಕು, ಬೆಳಗ್ಗೆ ಈಗ ಮಾಡ್ತಾರೆ. ಮತ್ತೆ ಬೆಳಗ್ಗೆ ಟೈಮ್ ತಕಂತೇನೆ ಅವನ ಅಲ್ಲಿಲ್ಲ ಅಂದ್ರೆ ಸರ್, ನಮ್ಮ ಕೇಸ್ನೇ ತಗೊಳಲ್ಲ ಸಾಹೇಬ್ರು. ನಾವ್ ಇದನ್ನ ಏನ್ ಮಾಡಲ್ಲ ಅವ್ರು ಕೇಸ್.
ನಾನು ಅನ್ಯಾಯ ಮಾಡಿಲ್ಲ. ನಾನು ಒಂದು ಎಸ್ ಎಂ ಸದಸ್ಯನು, ಯಾವ ಜನಕ್ಕೆ ಅನುಕೂಲ ಮಾಡಿದ್ ನಾನು. ಉದ್ದೇಶ ಬೇಕಾದ್ರೆ ಉದ್ದೇಶ ಮಾಡಿಲ್ಲ.
ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಎಲ್ಲಿಯ ತನಕ ಹೋರಾಟ? ಸವರ್ಣೀಯರ ದುರಹಂಕಾರಕ್ಕೆ, ಸರ್ವಣೀಯರ ದುರಹಂಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಏ ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಇವತ್ತು ಏನು ಘಟನೆ ಆಗಿದೆಯೋ ಈ ಘಟನೆಗೆ ಕಾನೂನು ಮುಖಾಂತರ ಎಫ್ ಐ ಆರ್ ಆಗಿ ಅವ್ರನ್ನ ಸ್ಟೇಷನ್ ಜೈಲ್ ಮುಖ ಜೈಲ್ ಕಳ್ಸೋ ಗಂಟ ನಾವು ನಿದ್ದೆ ಹೋಗಂಗಿಲ್ಲ. ಆದ್ರೆ ನಮ್ಮ ಸಾಹೇಬರು ಒಂದು ಭರವಸೆ ಬೇಕು ನಮ್ಗೆ. ಸಾಹೇಬರು ಒಂದು ಭರವಸೆ ಕೊಟ್ಟಿದ್ದಾರೆ ನಮ್ಗೆ. ಹೇಳೋದು ಅರ್ಥ ಮಾಡ್ಕೊಳ್ರಿ. ಇವತ್ತು ಒಂದು ದಿವಸ ನಾವು ಅವ್ರಗ ಅವ್ರ ಮಾನ ಮರ್ಯಾದೆ ಉಳಿಸೋದಕ್ಕೋಸ್ಕರ, ಅವರ ಒಂದು ಮರ್ಯಾದೆ ಉಳಿಸೋದಕ್ಕೋಸ್ಕರ, ನಾವು ಅವ್ರಿಗೋಸ್ಕರ, ನಮ್ಮ ಸಾಹೇಬರಿಗೋಸ್ಕರ
ಸಾಹೇಬ್ರು ನಮ್ ಕೈ ಭರವಸೆ ಎರಡ್ ಸಲ ಕೊಟ್ಟವ್ರೆ, ಎರಡ್ ಸಲ.
ಈಗಿದ್ದ ಬರುವ ಈಗಿದ್ದ ಭರವಸೆ
ಇಲ್ಲ ಇಲ್ಲ ಇಲ್ಲ, ಟ್ಯಾಕ್ಸಿ ವಿಚಾರದಲ್ಲಿ ಒಂದ್ಸಲಿ ಕೊಟ್ಟಿದ್ರಿ, ಒಂದು ಕಸ ಹಾಕೋ ವಿಚಾರದಲ್ಲಿ ಒಂದ್ಸಲಿ ಕೊಟ್ಟಿದ್ರಿ. ಆ ಭರವಸೆ ಅವರು
ಏಯ್
ನಿಮಗೂ ಗೊತ್ತಿದೆ, ಸಾಹೇಬ್ರು ಉಳಿಸ್ಕೊಂಡಿಲ್ಲ.
ಏಯ್ ಏಯ್ ನೀವು ಮನೆಗ್ಲಾಗ ಹೋಗಿ ಮಲಿಕೇಳ್ರಿ ಅಂತ ಹೇಳಲ್ಲ, ಇಲ್ಲೇ ಇರ್ರಿ, ಕೂಗಾಡ್ಬಾರ್ದು.
ಗೊತ್ತಿದೆ.
ಎಫ್ ಐ ಆರ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಆಮೇಲೆ ಹೋಗಲ್ಲ.
ಪ್ರತಿಭಟನೆ ಒಂದ್ ಸಾವಿರ ಜನ ರೆಡಿ ಆಗಿರ್ರಿ.
ದಯವಿಟ್ಟು ಕೂಗಾಗಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹೋಮ್ ಮಿನಿಸ್ಟರ್ ಮನೆ ಮುಂದೆ.
ಜೈ ಭೀಮ್, ಜೈ ಭೀಮ್.
ಏ ಈಗೇನು ಬೇಡ, ಸ್ವಲ್ಪ ಇರ್ರಿ, ಹೋಗೋಣ.
ನಾ ನಾನು ಹೇಳೋಗಂಟ ಕೇಳಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.